Hi friends, ಇವತ್ತಿನ ವಿಡಿಯೋ ಮೂಲಕ ಸುಲಭವಾದ ವಿಧಾನದಲ್ಲಿ ಸೂಪರ್ ಸಾಫ್ಟ್ ಆಗಿರುವಂತಹ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನೀವು ಬೇಕು ಅಂತಂದರೆ ಇದನ್ನು ರೊಟ್ಟಿ ಬದಲಾಗಿ ಚಪಾತಿ ಅನ್ಬೋದು, ಇಲ್ಲಾಂತಂದರೆ ಒಬ್ಬಟ್ಟು ಅಂತಲೂ ಸಹ ಅನ್ಬೋದು. ಸೊ ಅಕ್ಕಿ ರೊಟ್ಟಿ ಮಾಡೋದಕ್ಕೆ ಕಷ್ಟ ಅಂತಂದವರು ಈ ವಿಧಾನದಲ್ಲಿ ನೀವು ಟ್ರೈ ಮಾಡಿ ನೋಡಿ. ಯಾವಾಗಲೂ ಮಾಡಿದ್ರೂ ಸಹ ಕರೆಕ್ಟಾಗಿ ಅಕ್ಕಿ ರೊಟ್ಟಿನ ಮಾಡ್ಕೋಬೋದು, ಪರ್ಫೆಕ್ಟಾಗಿ ಬರುತ್ತೆ. ಸೊ ಬನ್ನಿ ಇವಾಗ ಲೇಟ್ ಮಾಡ್ದಿರಾ ಸೂಪರ್ ಸಾಫ್ಟ್ ಈ ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ನೋಡೋಣ. ಕಡಾಯಿಗೆ ಮೂರು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಸೊ ನೀವು ಯಾವುದೇ ಕಪ್ ಇಲ್ಲ ಅಂತಂದರೆ ಗ್ಲಾಸ್ ತಗೊಳ್ಳಿ, ಎಲ್ಲನೂ ಅದರಲ್ಲೇ ಮೆಷರ್ಮೆಂಟ್ ಮಾಡಿ ತಗೋಬೇಕಾಗತ್ತೆ. ಆವಾಗ ನಿಮಗೆ ಅಕ್ಕಿ ರೊಟ್ಟಿ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಸೊ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಹೈ ಫ್ಲೇಮ್ನಲ್ಲಿ ನೀರನ್ನು ಈ ರೀತಿ ಚೆನ್ನಾಗಿ ಕುದಿಸ್ಕೋಬೇಕು. ಕುದೀತಾ ಇರ್ತಕ್ಕಂಥ ಟೈಮಲ್ಲಿ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಜೊತೆಗೆ ನೀರು ತಗೊಂಡಿರ್ತಕ್ಕಂಥ ಕಪ್ಪಲ್ಲೇ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೂರು ಕಪ್ಪು ನೀರು, ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಲೋ ಫ್ಲೇಮ್ನಲ್ಲಿ ಬೇಗ ಬೇಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜಸ್ಟ್ ಇದೆಲ್ಲ ನೀಟಾಗಿ ಈ ರೀತಿ ಕೈ ಬಿಡದಂತೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇದೇನು ಬೇಯೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ನಾವು ನೀರನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡಿರ್ತೀರಲ್ವ, ಜಸ್ಟ್ ಇದನ್ನು ಈ ರೀತಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಫ್ಲೇಮ್ನ ಇಮ್ಮಿಡಿಯೇಟಾಗಿ ಆಫ್ ಮಾಡ್ಕೊಂಬಿಡಿ. ಇದೇನು ಬೇಯೋ ಅವಶ್ಯಕತೆ ಇಲ್ಲ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಒಂದು ಐದು ನಿಮಿಷ ಪಕ್ಕಕ್ಕೆ ಇಟ್ಕೊಳ್ಳಿ. ಹಿಟ್ಟನ್ನೋದು ಸಾಫ್ಟ್ ಆಗಬೇಕು. ಆ ಬಿಸಿಗೆ ಸ್ವಲ್ಪ ಬೇಯುತ್ತೆ, ಸಾಫ್ಟ್ನೆಸ್ ಬರುತ್ತೆ. ಸೊ ಈಗ ಮತ್ತೊಂದು ಕಡೆ ನಾನು ಬೌಲಲ್ಗೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು, ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಸಹ ಹಾಕಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಂಡು ನಾವು ನಾರ್ಮಲಾಗಿ ಒಬ್ಬಟ್ಟು, ಕಡಲೆಬೇಳೆ ಒಬ್ಬಟ್ಟೆಲ್ಲ ಸ್ವೀಟ್ ಒಬ್ಬಟ್ಟು ಮಾಡ್ಕೊತೀರಲ್ವಾ, ಅದಕ್ಕೆ ನಾವು ಹಿಟ್ಟನ್ನು ಯಾವ ರೀತಿ ಮಿಕ್ಸ್ ಮಾಡ್ಕೊತೀರೋ ಸೇಮ್ ಅದೇ ರೀತಿನೇ ಈ ರೀತಿ ಸ್ಟಿಕ್ಕಿ ಕನ್ಸಿಸ್ಟೆನ್ಸಿ ಬರೋವರೆಗೂ ಮೈದಾ ಹಿಟ್ಟನ್ನು ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೈಗೆ ಅಂಟ್ಕೊತಾ ಇರತ್ತಲ್ಲ, ಸೊ ಹಾಗಾಗಿ ಜಸ್ಟ್ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮಾತ್ರ ಹಾಕಿ ಚೆನ್ನಾಗಿ ನಾದ್ಕೋಬೇಕು ಒಂದು ಐದು ನಿಮಿಷ. ಒಬ್ಬಟ್ಟಿಗೆ ನಾವು ಎಣ್ಣೆ ಅನ್ನೋದು ಜಾಸ್ತಿ ಹಾಕ್ಕೊಂತೀರಲ್ವ, ಇದಕ್ಕೇನು ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ರೀತಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಾತ್ರ ಎಣ್ಣೆನ ಹಾಕಿ ಒಂದು ಐದು ನಿಮಿಷ ಈ ರೀತಿ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ನಾದ್ಕೊಂಡಿದ್ದಾದ ನಂತರ ಮೇಲ್ಗಡೆ ಡ್ರೈ ಆಗದೆ ಇರಲಿ ಅಂತಂದ್ಬಿಟ್ಟು ಒಂದು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಸಹ ಹಾಕಿ ಮಿಕ್ಸ್ ಮಾಡಿಕೊಂಡು ಲಿ ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ಟು ಒನ್ ಅವರ್ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ನಮಗಿಲ್ಲಿ ಅಕ್ಕಿ ಹಿಟ್ಟು ನೋಡಿ ಒಂದು ಐದರಿಂದ ಆರು ನಿಮಿಷ ಆಗಿದೆ, ಸಾಫ್ಟಾಗಿ ಬಂದಿದೆ ನಮ್ಗೆ. ಇವಾಗ ಸ್ವಲ್ಪ ಬಿಸಿಗನ್ನೋದೇ ಮಾಯ್ಸ್ಟ್ ಆಗಿರುತ್ತೆ. ಸೊ ಈಗ ಒಂದು ಬೌಲು ಇಲ್ಲಾಂತಂದರೆ ಯಾವುದಾದ್ರೂ ಒಂದು ಗ್ಲಾಸ್ನ ತಗೊಂಡು ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು. ಸೊ ಹಿಟ್ಟು ಬಂದು ಇಲ್ಲಿ ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ಬಿಸಿನ ಮುಟ್ಟೋದಕ್ಕೆ ಆಗೋದಿಲ್ಲ ಅಂತಂದವರು ಇದು ಒಂದು ಟಿಪ್ ಅಂತಲೇ ಹೇಳ್ಬೋದು. ಯಾವುದಾದ್ರೂ ಬೌಲ್ ಅಥವಾ ಕಪ್ ಇಲ್ಲಾಂತಂದರೆ ಗ್ಲಾಸ್ನ ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಸ್ವಲ್ಪ ಹೊತ್ತು ತಣ್ಣಗಾಗ್ತಿದ್ದಂತೆ ಎಣ್ಣೆ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟು ಬಂದು ಈ ರೀತಿ ಸಾಫ್ಟ್ ಆಗಬೇಕು. ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟು ಎಷ್ಟು ಸಾಫ್ಟಾಗಿ ನಮಗಿಲ್ಲಿ ಅಕ್ಕಿ ಹಿಟ್ಟು ರೆಡಿ ಆಗಿದೆಯೋ ಅಂತಂದ್ಬಿಟ್ಟು. ಈ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದಾದ ನಂತರ ನಿಮಗೆ akki rotti ಸೈಜ್ ನೋಡಿಕೊಂಡು ನೀವು ಉಂಡೆಗಳನ್ನು ಮಾಡ್ಕೋಬೇಕು. ನಾನಿಲ್ಲಿ ಒಂದು ನಿಂಬೆ ಹಣ್ಣಿನ ಸೈಜ್ ಆಗುವಷ್ಟು ಉಂಡೆ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಜಸ್ಟ್ ಒಂದೆರಡರಿಂದ ಮೂರು ಉಂಡೆನ ಆಲ್ರೆಡಿ ಮಾಡಿಬಿಟ್ಟು ಇದೇ ಕಡಾಯಿಯಲ್ಲಿಗೆ ತೆಗೆದಿಟ್ಕೊತಾ ಇದ್ದೀನಿ. ಸೊ ನೀವು ನೋಡಿಕೊಂಡು ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೋಬೇಕಾಗತ್ತೆ ಉಂಡೆ. ನಾನೊಂದೆರಡು ಮೂರು ಮಾಡ್ಕೊಂಡಿದ್ದೀನಿ. ಒಂದು ಉಂಡೆನ ತಗೊಂಡು ಹುಲ್ದಿರ್ತಕ್ಕಂಥ ಹಿಟ್ಟು ಡ್ರೈ ಆಗಬಾರ್ದು, ಹಾಗಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳಿ. ಈಗ ನಮಗಿಲ್ಲಿ ಮೈದಾ ಹಿಟ್ಟು ಅಷ್ಟೇ ನೋಡಿ ಒಂದು ಫಾರ್ಟಿ ಟು ಫಿಫ್ಟಿ ಮಿನಿಟ್ಸ್ ಹಾಗೆ ಬಿಟ್ಬಿಟ್ಟಿದ್ದೆ. ನನಗಿಲ್ಲಿ ಹಿಟ್ಟು ಅನ್ನೋದು ಸಾಫ್ಟಾಗಿ ರೆಡಿಯಾಗಿದೆ. ಈ ರೀತಿ ಸಾಫ್ಟಾಗಿದ್ದರೆ ನಮಗೆ akki rotti ಅಥವಾ ಅಕ್ಕಿ ಒಬ್ಬಟ್ಟು ಅನ್ನೋದು ಎಷ್ಟು ತೆಳ್ಳಗೆ ಬೇಕಾದ್ರೂ ಸಹ ನಾವು ಮಾಡ್ಕೋಬೋದು. ಈಗ ನಾವು ಅಕ್ಕಿ ಹಿಟ್ಟು ತಗೊಂಡಿದ್ದೀರಲ್ವಾ, ಸೊ ಅಕ್ಕಿ ಹಿಟ್ಟು ತಗೊಂಡಿರೋದ್ರಗಿಂತನೂ ಅದರಲ್ಲಿ ಕಾಲು ಭಾಗದಷ್ಟು ಮಾತ್ರ ನಾವು ಮೈದಾ ಹಿಟ್ಟನ್ನು ತಗೊಂಡು ಸ್ವಲ್ಪ ಮೈದಾ ಹಿಟ್ಟು ಇಲ್ಲಾಂತಂದರೆ ಅಕ್ಕಿ ಹಿಟ್ಟಲ್ಲಿಗೆ ಡಿಪ್ ಮಾಡಿ ರೋಲ್ ಮಾಡ್ಕೋಬೇಕು. ಈ ರೀತಿ ಸ್ವಲ್ಪ ಮೀಡಿಯಮ್ ಥಿಕ್ನೆಸ್ಗೆ ರೋಲ್ ಮಾಡ್ಕೊಂಡಿದ್ದಾದ ನಂತರ ಅಕ್ಕಿ ಹಿಟ್ಟು ಉಂಡೆ ಮಾಡಿ ಇಟ್ಕೊಂಡಿದ್ರಲ್ವ, ಅದನ್ನು ಈ ರೀತಿ ಮದ್ದಕ್ಕಿಟ್ಟು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿಕೊಂಡು ಸುತ್ತಲೂ ಇರ್ತಕ್ಕಂಥ ಮೈದಾ ಹಿಟ್ಟನ್ನು ನೀಟಾಗಿ ಸೀಲ್ ಮಾಡ್ಕೊಬಿಡಬೇಕು. ಈ ರೀತಿ ಸೀಲ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿ ನೋಡಿ, ಇಲ್ಲಾಂತಂದರೆ ಅಕ್ಕಿ ಹಿಟ್ಟು ಇಲ್ಲಾಂತಂದರೆ ಮೈದಾ ಹಿಟ್ಟಲ್ಲಿಗೆ ಡಿಪ್ ಮಾಡಿಕೊಂಡು ನೀಟಾಗಿ ರೋಲ್ ಮಾಡಿಕೊಂಡು ಈ ರೀತಿ ರೋಲರಲ್ಲಿ ಲೈಟಾಗಿ ಪ್ರೆಸ್ ಮಾಡ್ಕೊತ ರೋಲ್ ಮಾಡ್ಕೋಬೇಕು. ಈ ರೀತಿ ರೋಲ್ ಮಾಡ್ಕೊಳ್ಳೋವಾಗ ಇನ್ ಕೇಸ್ ನಿಮಗೆ ಸ್ವಲ್ಪ ಅಂಟ್ಕೊತಿದೆ ಅಂತಂದರೆ ಬಟರ್ ಪೇಪರ್ಗಾಗಿರ್ಬೋದು, ಇಲ್ಲಾಂತಂದರೆ ಚಪಾತಿ ರೋಲರ್ಗೆ ಅಂಟ್ಕೊತಿದೆ ಅಂತ ಅನ್ನಿಸಿದ್ರೆ ಲೈಟಾಗಿ ಸ್ವಲ್ಪ ಮೈದಾ ಹಿಟ್ಟು ಇಲ್ಲಾಂತಂದರೆ ಅಕ್ಕಿ ಹಿಟ್ಟನ್ನು ಡಸ್ಟ್ ಮಾಡ್ಕೊಳ್ಳಿ ಸಾಕು, ಜಾಸ್ತಿ ಏನೂ ಬೇಡ. ಲೈಟಾಗಿ ಸ್ವಲ್ಪ ಸ್ವಲ್ಪ ಆಗುವಷ್ಟು ಡಸ್ಟ್ ಮಾಡಿಕೊಂಡು ಈ ರೀತಿಯಾಗಿ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ನೀವು ಈ ರೊಟ್ಟಿನ ತೀಡ್ಕೋಬೋದು. ಈ ರೀತಿ ತೀಡ್ಕೊಂಡಿದ್ದಾದ ನಂತರ ಈ ರೀತಿಯಾಗಿ ಮುಚ್ಚಳ ಬರುತ್ತಲ್ವ ಕ್ಯಾರಿಯರ್ದು, ಸೊ ಅದರಲ್ಲಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ರೊಟ್ಟಿನೂ ಸಹ ನೋಡೋದಕ್ಕೆ ಒಂದೇ ಥರ ಕಾಣಲಿ ಸೈಜ್ ಅನ್ನೋದಕ್ಕೆ ಮಾತ್ರ ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲೂ ಕ್ರ್ಯಾಕ್ಸು ಸಹ ಬಂದಿರಲಿಲ್ಲ, ಹಾಗೆ ನೀವು ರೋಸ್ಟ್ ಮಾಡ್ಕೋಬೋದು. ಬಟ್ ನಾನು ಈ ರೀತಿ ರೊಟ್ಟಿ ನೋಡೋದಕ್ಕೆ ಎಲ್ಲನೂ ಒಂದೇ ಥರ ಕಾಣಲಿ ಅನ್ನೋದಕ್ಕೆ ಮಾತ್ರ ಕಟ್ ಮಾಡಿಕೊಂಡು ಈ ರೀತಿ ಎರಡು ಕಡೆನೂ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಟು ಹೈ ಫ್ಲೇಮ್ನಲ್ಲೇ ನಾವು ರೊಟ್ಟಿನ ರೋಸ್ಟ್ ಮಾಡ್ಕೋಬೇಕು. ನೋಡ್ತಿರ್ಬೋದು ರೊಟ್ಟಿ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬರ್ತಿದೆ ಅಂತಂದ್ಬಿಟ್ಟು. ಈ ರೀತಿ ಉಬ್ಬಿ ಬಂದ್ರೇ ನಿಮಗೆ ರೊಟ್ಟಿ ಬಂದಿದೆ ಕರೆಕ್ಟಾಗಿ ಅಂತ ಅಲ್ಲ. ಸೊ ಉಬ್ಬಿಲ್ಲ ಅಂತಂದ್ರೂ ಸಹ ನಿಮಗೆ ರೊಟ್ಟಿ ಅನ್ನೋದು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಯಾವಾಗಲೂ ನೀವು akki rotti ಟ್ರೈ ಮಾಡಿದಾಗ akki rotti ಸಾಫ್ಟಾಗಿ ಸರಿಯಾಗಿ ಬರ್ತಿಲ್ಲ ಅಂತಂದವರು ಈ ವಿಧಾನದಲ್ಲಿ ನೀವು ಅಕ್ಕಿ ರೊಟ್ಟಿನ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ನೀವು akki rotti ಮಾಡ್ತಿದ್ರು ಸಹ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಷ್ಟೇ ಸೂಪರ್ ಸಾಫ್ಟಾಗಿರುವಂತಹ ಅಕ್ಕಿ ರೊಟ್ಟಿನ ನೀವು ಸಹ ಮಾಡ್ಕೋಬೋದು. ಸೊ ಈ ರೀತಿಯಾಗಿ akki rotti ಅಥವಾ ಅಕ್ಕಿ ಚಪಾತಿ ಇಲ್ಲಾಂತಂದರೆ ಅಕ್ಕಿ ಹಿಟ್ಟಿನ ಒಬ್ಬಟ್ಟು ಯಾವ ರೀತಿ ಬಂತು ಅಂತಂದ್ಬಿಟ್ಟು ಮರಿದೇ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ಆ್ಯಂಡ್ ಸಿಂಪಲ್ ಕ್ವಿಕ್ ರೆಸಿಪೀಸ್ಗೋಸ್ಕರ ದಯವಿಟ್ಟು ನೀವು ಇನ್ನೂ ನಮ್ಮ Meghashree's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ.